ಕಾರ್ಯಕರ್ತರು ಮತ್ತೆ ಯಾರೇ ಅಭಿ- ನಾನು ಒಬ್ಬ R T I ನಲ್ಲಿ ಸಾಕಷ್ಟು ಹಾಕಿದ್ದೀನಿ. ನಾವು ಕೂಡ ವಿಚಾರವಾಗಿ R T I R T ಐನ ಬಗ್ಗೆ ಗೌರವವಿದೆ. ಕಾನೂನಾತ್ಮಕವಾದಂತ ತಿಳುವಳಿಕೆಯನ್ನ ತೆಗೆದುಕೊಂಡು ಕಾನೂನಾತ್ಮಕವಾದಂತ ಹೋರಾಟವನ್ನ ಮಾಡ್ಲಿ ಅಂತ ಈ ಮೂಲಕ ನಾನು ನಿವೇದನೆ ಮಾಡ್ಕೊಳ್ತೀನಿ. ಎಲ್ಲೋ ಒಂದ್ ಕಡೆ ನನಗೆ ಅವನು ವ್ಯಕ್ತಿ ಆಗಲ್ಲ, ಇವನ್ನ ನಾನೆಲ್ಲ ವೈಮನಸ್ಸಿನಿಂದ ಕೂತ್ಕೊಂಡು ಇವನಿಗೆ ತೊಂದರೆ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ R T I ಕಾನೂನನ್ನ ದುರುಪಯೋಗ ಪಡಿಸ್ಕೊಳ್ಳೋದು ತುಂಬಾ ನೋವಿನ ಸಂಗತಿಯಾಗಿದೆ. ಬಂಧುಗಳೇ, R T I ಕಾರ್ಯಕರ್ತರನ್ನ ನಾನು ಗೌರವಿಸ್ತೀನಿ. R A R T I ಕಾರ್ಯಕರ್ತರು ನನ್ನ ಸನ್ಮಿತ್ರರು, ನನಗೂ ಕೂಡ ಅವ್ರಿಗೆ ಖುಷಿ ಆಗ್ತಾ ಇದೆ. ಸರಿಯಾದ ಹೋರಾಟವನ್ನ, ಸರಿಯಾದ ಮಾಹಿತಿಯನ್ನ ಮಾಡ್ಲಿ ಅಂತ ಈ ಮೂಲಕ ನಾನು ನಿ- ನಿವೇದನೆ ಮಾಡ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಅದೆಲ್ಲ ನೀವು ಕೂಡ ಸಮರ್ಪಕವಾಗಿ ಆರ್ ಟಿ ಆರ್ ಟಿ I ಕಾರ್ಯಕರ್ತರಿಗೆ ವಿವೇಚನೆ ಮತ್ತು ವಿಮರ್ಶೆಯನ್ನ ಮಾಡುವಂತ ವ್ಯವಸ್ಥೆ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಬಂಧುಗಳೇ, ಇಂತಹ ಒಂದು ವಿಚಾರದಲ್ಲಿ ಇನ್ನೂ ಒಂದು ಈ ಒಂದು ಮುನ್ಸಿಪಾಲಿಟಿಯಲ್ಲಿ ಏನ್ ಕಾರ್ಪೊರೇಷನ್ ಅಲ್ಲಿ ಎಂ ಆರ್ ನೈನ್ಟೀನ್ ಅಂತ ಬರುತ್ತೆ. ಅರವತ್ತೈದನೇ ಇಸ್ವಿಯಿಂದ ಹಿಂದೆ ಖಾತೆಗಳಾಗಿದ್ರೆ ಅವತ್ತು ಟೂಡಾ ಇರಲಿಲ್ಲ, ಟೌನ್ ಪ್ಲಾನಿಂಗ್ ಇರಲಿಲ್ಲ, ನೇರವಾಗಿ ಲೈಸೆನ್ಸ್ ಕೊಡಬಹುದು. ಆ ಲೈಸೆನ್ಸ್ ಕೊಡುವಂತ ವಿಚಾರದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇದು ಟೂಡಾ ಆಗಿಲ್ಲ, ಎಲ್ಲಿತ್ತು? ಟೂಡಾನೇ ಇರಲಿಲ್ಲ, ಟೌನ್ ಪ್ಲಾನಿಂಗ್ ಇರಲಿಲ್ಲ. ಅವತ್ತು ಬರೀ ಮುನ್ಸಿಪಾಲಿಟಿ ಖಾತೆ ಇರ್ತಿತ್ತು. ಆ ಖಾತೆಗೂ ಕೂಡ ವಿಶೇಷವಾಗಿ ಎಲ್ಲೋ ಒಂದ್ ಕಡೆ ಹಣ ಹಣಕ್ಕೋಸ್ಕರ ಅಥವಾ ಬೇರೆ ಒಂದು ಅವರ ಒಂದು ಸ್ವಪ್ರತಿಷ್ಠೆಯಿಂದ ಅದನ್ನ ನಮ್ಗೆ ತುಂಬಾ ವಿಳಂಬ ಮಾಡ್ತಾರೆ, ತುಂಬಾ ತೊಂದರೆ ಕೊಡ್ತಾರೆ. ಮತ್ತೆ ಎಲ್ಲೋ ಒಂದ್ ಕಡೆ ರಿ- ಮನೆ ಕಟ್ಟಬೇಕಾದ್ರೆ ಲೈಸೆನ್ಸ್ ಆಗಿರುತ್ತೆ. ಈ ಖಾತೆಗೆ ಎಲ್ಲಾ ರೀತಿಯ ಕಾನೂನು ಪ- ಸಕಾರಾತ್ಮಕವಾಗಿ ಅಸೆಸ್ಮೆಂಟ್ ಖಾತೆ ಆಗಿರುತ್ತೆ. ಅಸೆಸ್ಮೆಂಟ್ ಖಾತೆ ಅವರು ಹೋದ್ರೂ ಕೂಡ ಇವರು ನಿಮ್ದು ಟೂಡಾ ಆಗಿದ್ಯಾ, ಅವತ್ತು ಲೈಸೆನ್ಸ್ ತಗೊಂಡಿದ್ರೆ ಮೂವತ್ತು ನಲವತ್ತು ವರ್ಷದಿಂದ ಎಲ್ಲಿ ಮಡಗಿರ್ತಾರೆ? ಎಲ್ಲೋ ಮನೆಯಲ್ಲಿ ಲೋನ್ ಅಥವಾ ಮನೆ ಚೇಂಜ್ ಆಗ್ಬೇಕಾದ್ರೆ ಆ ಡಾಕ್ಯುಮೆಂಟ್ಗಳು ಇರುತ್ತೆ. ಆ ಡಾಕ್ಯುಮೆಂಟ್ಗಳಿದ್ರೆ ನಾವು ನೀವು ಮಾಡಲ್ಲ. ಹಂಗಾದ್ರೆ ಅಲ್ಲಿವರೆಗೂ ಕಂದಾಯ ಕಟ್ಟಿಸ್ಕೊಂಡಿರೋದು ಎಷ್ಟು ಸರಿ?
ಅವ್ರು ಇರೋರಿಗೆ ಗೊತ್ತಾಗಬೇಕಲ್ಲ ಸರ್ ಅದು.
ಆ ಈಗ ಈಗ ಎಷ್ಟು ಸರಿ? ಇಲ್ಲಿವರೆಗೂ ನೀವು ಕಂದಾಯ ಕಟ್ಟಿಸ್ಕೋಬೇಕಾದ್ರೆ ಇವತ್ತು ಹೊಸದಾಗಿ ಈ ಖಾತೆಗೆ ಹೋದ್ರೆ ಇವೆಲ್ಲ ಡಾಕ್ಯುಮೆಂಟ್ಗಳು ಕೇಳ್ತಾರೆ. ಯಾವತ್ತು ಅನಿವಾರ್ಯ ಎಂಬತ್ತೊಂಬತ್ತನೇ ಇಸ್ವಿಯಿಂದ ಮೇಲೆ ನಗರಾಭಿವೃದ್ಧಿ ಪಾರ- ಪ್ರಾಧಿಕಾರ ಬಂದಿದೆ, ಎಂಬತ್ತೊಂದರಿಂದ ತುಮಕೂರು ಟೌನ್ ಪ್ಲಾನಿಂಗ್ ಬಂದಿದೆ. ಅದಕ್ಕಿಂತ ಹಿಂದೆ ಇದ್ದಿದ್ದು ಕಾರ್ಪೊರೇಷನ್ ಮಾತ್ರ, ಮತ್ತೆ ನಗರಸಭೆ ಮಾತ್ರ. ನಗರಸಭೆ ಎಂ ಆರ್ ನೈನ್ಟೀನ್ ಅಂತ ಮಾಡಿದರೆ ಅದಕ್ಕೆ ಯಾವುದೇ ರೀತಿ ಕೇಳಂಗಿಲ್ಲ. ಆ ಕೂಡ ಕಾನೂನಿನಲ್ಲಿ ವಿಶೇಷವಾಗಿ ಅಂದ್ರೆ ಯೂಸರ್ ಫ್ರೆಂಡ್ಲಿ ಅಂತ ಆದಂತ ಕಾನೂನುಗಳು ಬರ್ಬೇಕಂದ್ರೆ ನಾವು ಅರ್ಜಿ ಆದ ತಕ್ಷಣ ನಮ್ದು ಸಮರ್ಪಕವಾಗಿದ್ರೆ ಅದನ್ನ ಬೇಗ ಮಾಡ್ಬೇಕು, ಇಲ್ಲ ಸಮರ್ಪಕವಾಗಿಲ್ಲ ಅಂತ ಮಾಹಿತಿಯನ್ನ ಕೊಡ್ಬೇಕು. ಅದಕ್ಕೆ ಒಂದು ಕನ್ಕರೆನ್ಸ್ ಏನು ನಮ್ದು ಏನೋ ತಪ್ಪಾಗಿದೆ ಅಂತ ತಿಳ್ಕೊಂಡ್ರು ಕೂಡ ಆ ತಪ್ಪಿಗೆ ಏನ್ ರೀತಿ ಪರಿಹಾರವನ್ನ ಮಾಡಬೇಕು, ಮತ್ತೆ ಅದಕ್ಕೆ ವಾ ಕಾನೂನಲ್ಲಿ ಇರ್ತೀವಿ. ಎಲ್ಲೋ ಒಂದ್ ಕಡೆ ಆ ಜೀವನ ಮಾಡುವ ದೃಷ್ಟಿಗೆ ಆ ಕಾನೂನನ್ನ ವ- ದುರುಪಯೋಗ ಪಟ್ಕೊಳ್ಳೋದು ತುಂಬಾ ನೋವಿನ ಸಂಗ- ಸಂಗತಿ ಆಗುತ್ತೆ. ಮತ್ತೆ ಎಲ್ಲೋ ಒಂದ್ ಕಡೆ ಯಾರೋ ನನ್ಗೆ ಆಗಲ್ಲ, ಯಾರೋ ಒಬ್ಬ ವ್ಯಕ್ತಿ ಆಗಲ್ಲ, ಆ ವ್ಯಕ್ತಿ ಆಗಲ್ಲ ಅನ್ನೋದ್ರ ಬಗ್ಗೆ R T I ನಿಂದ ಒಂದು ಅರ್ಜಿ ಹಾಕಿ ಇದನ್ನ ತಡೆ ಹಿಡೀರಿ. ಎಲ್ಲೋ ಒಬ್ರು ಮನೆ ಕಟ್ತಿರ್ತಾರೆ, ಅಕ್ಕಪಕ್ಕ ಆಗಲ್ಲ, ಆ ಮನೆ ಕಟ್ಟದಲ್ಲಿ ಏನೋ ಒಂದು ದೋಷಗಳಿರ್ತವೆ. ಆ ದೋಷಗಳೇ ಆ, ಒಂದು ಇದಿಟ್ಕೊಂಡು ಅಲ್ಲಿಂದ R T I ಕಾರ್ಯಕರ್ತ ನಾನು ತೊಂದರೆ ಕೊಡ್ತಾ ಇದ್ದೀನಿ ಅಂತ ಅನ್ನೋದು ಎಷ್ಟು ಸರಿ?
ಸರ್, ಈಗ ಸಾಫ್ಟ್ವೇರ್ ಅಪ್ಗ್ರೇಡ್ ಮಾಡ್ತಾ ಇದ್ದಾರಂತೆ ಪಾಲಿಕೆನಲ್ಲಿ, ಮಹಾನಗರ ಪಾಲಿಕೆನಲ್ಲಿ.
ಹ್ಮ್
ಅದು ಐದು ಲಾಗಿನ್ ಇದ್ದದನ್ನ ಎರಡು.
ಕುಮಾರಸ್ವಾಮಿ, ನಿನ್ಗೆ ಅರ್ಜೆಂಟ್ ಇದ್ರೆ, ರೇ ಒಂದು ನಿಮಿಷ, ನಿನ್ಗೆ ಅರ್ಜೆಂಟ್ ಇದ್ರೆ ಮಾತಾಡ್ಸ್.